ಕೊನೆಗೂ IPL ಶುರುವಾಗ್ತಾ ಇದೆ. ಅದು ಕೂಡ ಒಂದು ಬ್ಲಾಕ್ ಬಾಸ್ಟರ್ ಮ್ಯಾಚ್ ಜೊತೆಗೆ. RCB versus KKR, Bengaluru versus Kolkata. ಈ ಮ್ಯಾಚ್ ನಡೀತಾ ಇರೋದು ಈಡನ್ ಗಾರ್ಡನ್ ಸ್ಟೇಡಿಯಂನಲ್ಲಿ, ಕೋಲ್ಕತ್ತಾದ ಹೋಮ್ ಗ್ರೌಂಡ್, ಬ್ಯಾಟ್ಸ್ಮನ್ಗಳ ಸ್ವರ್ಗ. ಮೊದಲೇ ಇದು ಫ್ಲಾಟ್ ಪಿಚ್, ಇನ್ನು IPL ನಲ್ಲಂತೂ ಹೇಳುವುದೇ ಬೇಡ. ಇನ್ನು ಈ ಗ್ರೌಂಡ್ ನ ಸ್ಟ್ಯಾಟ್ಸ್ ನೋಡೋಣ. ಈ ಗ್ರೌಂಡ್ ನಲ್ಲಿ ಇದುವರೆಗೂ 93 IPL ಪಂದ್ಯಗಳನ್ನು ಆಡಿದ್ರೆ ಅದರಲ್ಲಿ 38 ಪಂದ್ಯಗಳನ್ನು ಬ್ಯಾಟಿಂಗ್ ಫಸ್ಟ್ ಆಡಿದ ಟೀಮ್ ಗೆದ್ರೆ 55 ಪಂದ್ಯಗಳನ್ನು ಚೇಸ್ ಮಾಡುವ ಟೀಮ್ ಗೆದ್ದಿದೆ. ಅಂದ್ರೆ ಈ ಗ್ರೌಂಡ್ ನಲ್ಲಿ ಚೇಸಿಂಗ್ ಮಾಡುವ ಟೀಮ್ಗೆ ತುಂಬಾ ಅನುಕೂಲವಾಗಲಿದೆ. ಫಾರ್ ಎಕ್ಸಾಂಪಲ್, ಲಾಸ್ಟ್ ಇಯರ್ ನಲ್ಲಿ ಇದೇ ಗ್ರೌಂಡ್ ನಲ್ಲಿ ಪಂಜಾಬ್ ತಂಡ KKR ನೀಡಿದ 262 ರನ್ಗಳ ಟಾರ್ಗೆಟ್ ಅನ್ನು ಕೇವಲ 18.4 ಓವರ್ನಲ್ಲಿಯೇ ಚೇಸ್ ಮಾಡಿ IPL ಇತಿಹಾಸದಲ್ಲಿಯೇ ಅಧಿಕ ರನ್ ಚೇಸ್ ಮಾಡಿ ಇತಿಹಾಸ ನಿರ್ಮಿಸಿತ್ತು. ಹಾಗಾಗಿ ಈ ಗ್ರೌಂಡ್ ನಲ್ಲಿ ಟಾಸ್ ಗೆದ್ದ ತಂಡ ಮೋಸ್ಟ್ಲಿ ಫೀಲ್ಡಿಂಗ್ ಅನ್ನು ಆಯ್ಕೆ ಮಾಡಲಿದೆ. ಇನ್ನು ಈ ಟೀಮ್ಗಳ ಹೆಡ್ ಟು ಹೆಡ್ ಸ್ಟಾಟ್ಸ್ ಅನ್ನು ನಾವು ನೋಡಿದ್ರೆ ಇಲ್ಲಿ ಕೋಲ್ಕತ್ತಾ ತಂಡ ಮೇಲುಗೈ ಸಾಧಿಸಿದೆ. ಈ ಎರಡು ಟೀಮ್ ಇದುವರೆಗೂ 34 ಪಂದ್ಯಗಳನ್ನು ಆಡಿದೆ. ಅದರಲ್ಲಿ 20 ಪಂದ್ಯಗಳಲ್ಲಿ KKR ಗೆದ್ರೆ ಉಳಿದ 14 ಪಂದ್ಯಗಳನ್ನು RCB ಗೆದ್ದಿದೆ. ಹಾಗೂ ಇದರ ಜೊತೆಗೆ ಈ ಗ್ರೌಂಡ್ ನಲ್ಲಿ ನಡೆದಂತಹ ಮ್ಯಾಚ್ಗಳನ್ನು ತೆಗೆದ್ರೂ ಕೂಡ ಇವರಿಬ್ಬರ ನಡುವೆ ಈಡನ್ ಗಾರ್ಡನ್ ನಲ್ಲಿ ಒಟ್ಟು 12 ಪಂದ್ಯಗಳು ನಡೆದಿದೆ. ಅದರಲ್ಲಿಯೂ ಕೂಡ KKR 7 ಪಂದ್ಯಗಳನ್ನು ಗೆದ್ರೆ RCB 5 ಪಂದ್ಯಗಳನ್ನಷ್ಟೇ ಗೆದ್ದಿದೆ. ಇನ್ನು ಇದೇ ಸ್ಟೇಡಿಯಂನಲ್ಲಿ RCB ತಂಡ IPL ಇತಿಹಾಸದಲ್ಲಿ ಕಡಿಮೆ ಸ್ಕೋರ್ 49 ರನ್ ಕಲೆ ಹಾಕಿ ಆಲ್ ಔಟ್ ಆಗಿತ್ತು. ಸೊ ಈ ಎರಡು ಟೀಮ್ನ ಸ್ಟಾಟ್ಸ್ ನೋಡಿದ್ರೆ ಇಲ್ಲಿ RCBಯ ಎದುರು ಕೋಲ್ಕತ್ತಾನೇ ಡಾಮಿನೇಟ್ ಮಾಡಿದ್ರು. ಈ ಪಂದ್ಯದಲ್ಲಿ ಕೋಲ್ಕತ್ತಾ ತಂಡವೇ ಮೇಲುಗೈ ಸಾಧಿಸುತ್ತೆ ಅಂತ ಹೇಳಲಿಕ್ಕೆ ಆಗಲ್ಲ. ಯಾಕೆಂದ್ರೆ ಆ ದಿನ ಆ ಗ್ರೌಂಡ್ ನಲ್ಲಿ ಆಡುವ 12 ಜನ ಪ್ಲೇಯರ್ಗಳ ಮೇಲೆ ಡಿಪೆಂಡ್ ಆಗುತ್ತೆ ಇಲ್ಲಿ ಯಾರು ಗೆಲ್ತಾರೆ ಅಂತ. ಸೊ ಈ ಎರಡು ಟೀಮ್ನ ಪ್ಲೇಯಿಂಗ್ 11 ಹೇಗಿರುತ್ತೆ ಅಂತ ನಾವು ನೋಡುವುದಾದ್ರೆ KKR ಪರ ಕ್ವಿಂಟನ್ ಡಿಕಾಕ್ ಮತ್ತೆ ಸುನಿಲ್ ನರೇನ್ ಈ ಇಬ್ರು ಓಪನಿಂಗ್ ಆಡುವ ಸಾಧ್ಯತೆ ಹೆಚ್ಚಿದೆ. ಇನ್ನು ಒನ್ ಡೌನ್ ಆಗಿ ಕ್ಯಾಪ್ಟನ್ ಅಜಿಂಕ್ಯ ರಹಾನೆ ಮತ್ತು ನಂಬರ್ 4 ನಲ್ಲಿ ವೆಂಕಟೇಶ್ ಅಯ್ಯರ್ ಅವರು ಕಣಕ್ಕಿಳಿಯಲಿದ್ದಾರೆ. ಇಲ್ಲಿ ರಹಾನೆ ಕಳೆದ ಕೆಲವು IPL ನಲ್ಲಿ ಒಳ್ಳೆ ಫಾರ್ಮ್ ನಲ್ಲಿ ಇಲ್ಲದಿದ್ರು ಈ ಬಾರಿ ಡೊಮೆಸ್ಟಿಕ್ ಕ್ರಿಕೆಟ್ ನಲ್ಲಿ ಮುಂಬೈ ತಂಡದ ಕ್ಯಾಪ್ಟನ್ ಆಗಿ ಮಿಂಚಿದ್ರು. ವೆಂಕಟೇಶ್ ಅಯ್ಯರ್ ಈ IPL ನಲ್ಲಿ ಒಂದು minimum guarantee player. Finishing role ನಲ್ಲಿ KKR ಪರ ನಂಬರ್ 5 ನಲ್ಲಿ ರಿಂಕು ಸಿಂಗ್ ಆಡಿದ್ರೆ ನಂಬರ್ 6 ಮತ್ತು ನಂಬರ್ 7 ನಲ್ಲಿ ಆಂಡ್ರೆ ರಸೆಲ್ ಮತ್ತು ರಮನ್ದೀಪ್ ಸಿಂಗ್ ಬ್ಯಾಟಿಂಗ್ ಆಡಲಿದ್ದಾರೆ. ಆಕ್ಚುಲಿ ಈ ಮೂವರ ಆಟ ಹೇಗಿರುತ್ತೆ ಅಂತ ನಿಮಗೆ ಗೊತ್ತಿರಬಹುದು, ಸ್ಪೆಷಲ್ ಆಗಿ ನಾನೇನು ಹೇಳ್ಬೇಕಾಗಿಲ್ಲ. ಇನ್ನು ಬೌಲಿಂಗ್ ವಿಚಾರಕ್ಕೆ ಬರುವುದಾದ್ರೆ ನಂಬರ್ 8 ನಲ್ಲಿ ಹರ್ಷಿತ್ ರಾಣಾ, ನಂಬರ್ 9 ನಲ್ಲಿ ಮಿಸ್ಟ್ರಿ ಸ್ಪಿನ್ನರ್ ವರುಣ್ ಚಕ್ರವರ್ತಿ, ನಂಬರ್ 10 ನಲ್ಲಿ ವೈಭವ್ ಅರೋರಾ ಹಾಗೂ ನಂಬರ್ 11 ನಲ್ಲಿ ಸ್ಪೆನ್ಸರ್ ಜಾನ್ಸನ್ ಆಡುವ ಸಾಧ್ಯತೆ ಹೆಚ್ಚಿದೆ. ಇನ್ನು ಇವರಿಗೆ ಸುನಿಲ್ ನರೇನ್ ಹಾಗೂ ಆಂಡ್ರೆ ರಸೆಲ್ ಕೂಡ ಸಾಥ್ ಕೊಡಲಿದ್ದಾರೆ. ಇಲ್ಲಿ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಮನೀಶ್ ಪಾಂಡೆ ಅಥವಾ ಮಯಾಂಕ್ ಮಾರ್ಕಂಡೆ ಆಡಬಹುದು. ಆಕ್ಚುಲಿ ಈ ಟೀಮ್ ಕಂಪ್ಲೀಟ್ ಪ್ಯಾಕೇಜ್ ನ ರೀತಿ ಕಾಣುತ್ತೆ. ಇಲ್ಲಿ ನೋಡ್ಲಿಕ್ಕೆ ಅಷ್ಟು ಫ್ಲಾಸ್ ಏನು ಕಾಣಲ್ಲ, ಎಕ್ಸೆಪ್ಟ್ ಫಾಸ್ಟ್ ಬೌಲಿಂಗ್ ಆಪ್ಷನ್. ಯಾಕೆಂದ್ರೆ ಇಲ್ಲಿ ಎಕ್ಸ್ಪೀರಿಯನ್ಸ್ ಕಾಣ್ತಾ ಇಲ್ಲ. ಹಾಗಾಗಿ RCB ಬ್ಯಾಟ್ಸ್ಮನ್ಗಳು ಇಲ್ಲಿ ಕೋಲ್ಕತ್ತಾದ ಫಾಸ್ಟ್ ಬೌಲರ್ಗಳನ್ನು ಖಂಡಿತ ಟಾರ್ಗೆಟ್ ಮಾಡುತ್ತೆ. ಇನ್ನು ಈ Eden Garden stadium spinner friendly pitch ಆಗಿರುವುದರಿಂದ ಸುನಿಲ್ ನರೇನ್ ಹಾಗೂ ವರುಣ್ ಚಕ್ರವರ್ತಿಯ ಮಿಸ್ಟ್ರಿ ಸ್ಪಿನ್ RCBಯ ಬ್ಯಾಟ್ಸ್ಮನ್ಗಳಿಗೆ ಖಂಡಿತ ತಲೆನೋವಾಗಲಿದೆ. ಆಕ್ಚುಲಿ ಕಳೆದ ಕೆಲವು ಸೀಸನ್ಗಳಲ್ಲಿ RCBಯ ಬ್ಯಾಟ್ಸ್ಮನ್ಗಳು ಎಡವಿದ್ದೇ ಇಲ್ಲಿ. ಇನ್ನು ಇವಾಗ RCB as always RCBಯ ಬ್ಯಾಟಿಂಗ್ ಯೂನಿಟ್ ನ ಬಗ್ಗೆ ಎರಡು ಮಾತಿಲ್ಲ.
RCB ಈ ಬಾರಿ ತನ್ನ ಸೂಪರ್ ಸ್ಟಾರ್ ಸಂಪ್ರದಾಯವನ್ನು ಬಿಟ್ಟು ಆ ಸರ್ಕಲ್ನಿಂದ ಹೊರಗೆ ಬಂದು ಆಕ್ಷನ್ ನಲ್ಲಿ ಟೀಮ್ ಅನ್ನು ಸೆಲೆಕ್ಟ್ ಮಾಡಿದೆ. ಅಂದ್ರೆ ಈ ಬಾರಿ RCBಯಲ್ಲಿ ಹೆಚ್ಚು ಬಿಗ್ ನೇಮ್ಗಳು ಕಾಣಲ್ಲ. ಸೊ RCBಯ ಪ್ಲೇಯಿಂಗ್ 11 ನೋಡುವುದಾದ್ರೆ, ವಿರಾಟ್ ಕೊಹ್ಲಿ ಹಾಗೂ ಫಿಲ್ ಸಾಲ್ಟ್ ಓಪನಿಂಗ್ ಆಡಿದ್ರೆ, ನಂಬರ್ 3 ಅಲ್ಲಿ ದೇವದತ್ ಪಡಿಕಲ್ ಆಡಬಹುದು. ಆಕ್ಚುಲಿ ಈ ಬಾರಿ RCBಗೆ ಫಿಲ್ ಸಾಲ್ಟ್ ಎಕ್ಸ್ ಫ್ಯಾಕ್ಟರ್. ಇವರು ಪವರ್ ಪ್ಲೇ ಅಲ್ಲಿ ಒಡಿ ಬಡಿ ಆಟವಾಡುವುದರಿಂದ ವಿರಾಟ್ ಕೊಹ್ಲಿಗೆ ಇಲ್ಲಿ ಕ್ರೀಸ್ ನಲ್ಲಿ ಸೆಟ್ ಆಗಲು ಟೈಮ್ ಸಿಗುತ್ತೆ. ಇನ್ನು ನಂಬರ್ 4 ನಲ್ಲಿ captain, the spin destroyer Rajat Patidar ಹಾಗೂ ನಂಬರ್ 5 ನಲ್ಲಿ ಲಿವಿಂಗ್ಸ್ಟನ್ ಆಡಬಹುದು. ಆಕ್ಚುಲಿ ಈ ಇಬ್ಬರು ಪ್ಲೇಯರ್ಗಳು ಸ್ಪಿನ್ ಚೆನ್ನಾಗಿ ಆಡುವುದರಿಂದ ಮಿಡ್ಲ್ ಓವರ್ ನಲ್ಲಿ ಇವರು RCBಗೆ ಚೆನ್ನಾಗಿ ನೆರವಾಗ್ತಾರೆ. RCBಗೆ ಈ ಬಾರಿ ಫಿನಿಶಿಂಗ್ ರೋಲ್ ನಲ್ಲಿ ನಂಬರ್ 6 ನಲ್ಲಿ ಟಿಮ್ ಡೇವಿಡ್, ನಂಬರ್ 7 ನಲ್ಲಿ ಜಿತೇಶ್ ಶರ್ಮಾ ಹಾಗೂ ನಂಬರ್ 8 ನಲ್ಲಿ ಕೃಣಾಲ್ ಪಾಂಡ್ಯರವರು ಆಡಲಿದ್ದಾರೆ. ಆದ್ರೆ ನನ್ನ ಪ್ರಕಾರ ಟಿಮ್ ಡೇವಿಡ್ ನ ಬದಲು ರೊಮಾರಿಯೋ ಶೆಪರ್ಡ್ ಆಡಿದ್ರೆ ಒಳ್ಳೆಯದು. ಯಾಕೆಂದ್ರೆ he is the big hitter. ಈ ವೆಸ್ಟ್ ಇಂಡೀಸ್ ದೈತ್ಯ ಕೆರಿಬಿಯನ್ ಪ್ರೀಮಿಯರ್ ಲೀಗ್ ನಲ್ಲಿ ಫಿನಿಶಿಂಗ್ ರೋಲ್ ನಲ್ಲಿ ಮಿಂಚುತ್ತಾ ಇದ್ದಾರೆ. ಕೆಲವೊಂದು ಕ್ರಿಕೆಟ್ ಎಕ್ಸ್ಪರ್ಟ್ ಗಳು ಇವರನ್ನು ಮುಂದಿನ ರಸ್ಸೆಲ್ ಅಂತಾನು ಕರೆಯುತ್ತಿದ್ದಾರೆ. ಇನ್ನು ಇವರು ಪ್ಲೇಯಿಂಗ್ 11 ನಲ್ಲಿ ಆಡಿದ್ರೆ RCBಯ ಬೌಲಿಂಗ್ ನಲ್ಲಿ ಒಂದು ಆಪ್ಷನ್ ಹೆಚ್ಚಾಗುತ್ತೆ. RCBಯ ಬೌಲಿಂಗ್ ಕಡೆ ಬಂದ್ರೆ ನಂಬರ್ 9 ಭುವನೇಶ್ವರ್ ಕುಮಾರ್, ನಂಬರ್ 10 ಯಶ್ ದಯಾಲ್ ಹಾಗೂ ನಂಬರ್ 11 ನಲ್ಲಿ ಜೋಶ್ ಹೇಜಲ್ವುಡ್ ಆಡಲಿದ್ದಾರೆ. ಇನ್ನು ಇವರಿಗೆ ಸ್ಪಿನ್ನರ್ ಆಗಿ ಲಿಯಾಮ್ ಲಿವಿಂಗ್ಸ್ಟೋನ್ ಹಾಗೂ ಕೃಣಾಲ್ ಪಾಂಡ್ಯ ಸಾಥ್ ನೀಡಬಹುದು. ಇಲ್ಲಿ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಸುಯಾಶ್ ಶರ್ಮಾ, the lucky charm Swapnil Singh ಹಾಗೂ ರಸಿಕ್ ಸಲಾಂ ಕೂಡ ಆಡಬಹುದು. ಸೊ RCB ಈ ಬಾರಿ ಕಳೆದ ಸೀಸನ್ ಗಿಂತಲೂ ಒಳ್ಳೆ ಬ್ಯಾಲೆನ್ಸ್ ನಿಂದ ಕಾಣುತ್ತೆ. ಅದರಲ್ಲೂ ಫಾಸ್ಟ್ ಬೌಲಿಂಗ್ ಯೂನಿಟ್ ಕಳೆದ ಕೆಲವು ಸೀಸನ್ಗೆ ಕಂಪೇರ್ ಮಾಡಿದ್ರೆ ತುಂಬಾ ಸ್ಟ್ರಾಂಗ್ ಆಗಿದೆ. ಇನ್ನು ಇಲ್ಲಿ ನೆಗೆಟಿವ್ ಅಂತ ಹೇಳುವುದಾದ್ರೆ RCBಯ ಸ್ಪಿನ್ ಡಿಪಾರ್ಟ್ಮೆಂಟ್ ಅಂತ ಹೇಳ್ಬಹುದು. ಯಾಕೆಂದ್ರೆ ಕೃಣಾಲ್ ಪಾಂಡ್ಯ 4 ಓವರ್ ಯಾಮಾರಿಸಿ 30 ರನ್ ಒಳಗೆ ಮ್ಯಾನೇಜ್ ಮಾಡಬಹುದು. ಆದ್ರೆ ಇವರಿಗೆ ವಿಕೆಟ್ ಟೇಕಿಂಗ್ ಅಬಿಲಿಟಿ ಇಲ್ಲ. ಇನ್ನು ಸುಯಶ್ ಶರ್ಮಾ ಇದುವರೆಗೂ IPL ನಲ್ಲಿ ಅಷ್ಟೊಂದು ಕ್ಲಿಕ್ ಆಗಿಲ್ಲ. ಆದ್ರೆ ಇವರಿಗೆ ಈಡನ್ ಗಾರ್ಡನ್ ನಲ್ಲಿ ಆಡಿ ಒಳ್ಳೆಯ ಅನುಭವವಿದೆ. RCBಯ ಬ್ಯಾಟಿಂಗ್ ಲೈನ್ ಅಪ್ ಕೂಡ ಸ್ಪಿನ್ ವಿರುದ್ಧ ಸ್ವಲ್ಪ ವೀಕ್ ಆಗಿದ್ದು, ಇದನ್ನೇ ಅಡ್ವಾಂಟೇಜ್ ಆಗಿ ತೆಕೊಂಡು ಕೋಲ್ಕತ್ತಾ ಮೇಲುಗೈ ಸಾಧಿಸಬಹುದು. ಇವಾಗ ಈ ಪಂದ್ಯದಲ್ಲಿ ಗೇಮ್ ಚೇಂಜರ್ ಆಗಲು ಚಾನ್ಸ್ ಇರುವ ಕೆಲವು ಕೀ ಪ್ಲೇಯರ್ ಗಳನ್ನು ನೋಡುವುದಾದ್ರೆ ಸುನಿಲ್ ನಾರಾಯಣ್, ಆಂಡ್ರೆ ರಸೆಲ್, ಫಿಲ್ ಸಾಲ್ಟ್ ಹಾಗೂ ರಜತ್ ಪಟಿದಾರ್. ಇನ್ನು ಕೊನೆಯದಾಗಿ, ಈ ಪಿಚ್ ನಲ್ಲಿ ಮೊದಲು ಬ್ಯಾಟಿಂಗ್ ಮಾಡಿ ಗೆಲ್ಬೇಕಂದ್ರೆ 200 ಎಬೌವ್ ರನ್ ಅನ್ನು ಹೊಡಿಬೇಕು. ಆಕ್ಚುಲಿ ಇಲ್ಲಿ ಅದು ಕೂಡ ಡಿಫೆಂಡ್ ಮಾಡುವುದು ಕಷ್ಟನೇ. ಸೊ ಈ ಪಂದ್ಯದಲ್ಲಿ ಟಾಸ್ ಗೆದ್ದವರು ಮೊದಲು ಫೀಲ್ಡಿಂಗ್ ಅನ್ನು ಆಯ್ಕೆ ಮಾಡ್ತಾರೆ ಅಂತ ನನಗೆ ಅನಿಸ್ತಾ ಇದೆ. ಸೊ ಈ ಮೇಲಿನ ಅಂಶಗಳನ್ನೆಲ್ಲ ನೋಡಿದ್ರೆ ನಮ್ಮ RCB ಗಿಂತ KKR ತಂಡನೇ ಸ್ವಲ್ಪ ಲೀಡ್ ನಲ್ಲಿದೆ. ಇಲ್ಲಿ ಒಳ್ಳೆ ಬ್ಯಾಟ್ಸ್ಮನ್ ಗಳಿದ್ದಾರೆ, ಫಿನಿಶರ್ ಗಳಿದ್ದಾರೆ. ಇನ್ನು ಸ್ಪಿನ್ನರ್ ಗಳಂತೂ ಹೇಳುವುದೇ ಬೇಡ. ಅದರಲ್ಲೂ ಹೋಮ್ ಗ್ರೌಂಡ್ ಬೇರೆ. ಸೊ RCB ಈ ಮ್ಯಾಚ್ ಗೆಲ್ಬೇಕಂದ್ರೆ ಇವರ ಸ್ಪಿನ್ ಟ್ವಿನ್ಸ್ ಗಳನ್ನು ಡಿಸ್ಟ್ರಾಯ್ ಮಾಡಬೇಕು. RCBಯ ಬೌಲರ್ಗಳು ಪವರ್ ಪ್ಲೇ ಅಲ್ಲಿ ಮಿನಿಮಮ್ ಎರಡು ವಿಕೆಟ್ ಆದ್ರೂ ತೆಗಿಬೇಕು. ಆವಾಗ ರನ್ ಅಲ್ಲಿ ಸ್ವಲ್ಪ ಕಂಟ್ರೋಲ್ ಇರುತ್ತೆ. ನಂತರ ಡೆತ್ ಓವರ್ ನಲ್ಲೂ ಕೂಡ RCB ಬೌಲರ್ಗಳು ತುಂಬಾ ರನ್ ಅನ್ನು ಲೀಕ್ ಮಾಡಬಾರ್ದು. ಸೊ ಇದಿಷ್ಟು ನನ್ನ ಅಭಿಪ್ರಾಯ. ಇನ್ನು ನಿಮ್ಮ ಪ್ರಕಾರ ಈ ಪಂದ್ಯದಲ್ಲಿ ಯಾರು ಗೆಲ್ಬಹುದು ಅಂತ ಕಮೆಂಟ್ ಮಾಡಿ. ಹಾಗೂ ಇದೇ ರೀತಿಯ ಇನ್ನಷ್ಟು ಕ್ರಿಕೆಟ್ ಮಾಹಿತಿಗಳಿಗಾಗಿ ಈ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.